ಒಬ್ಬರಲ್ಲ ಒಬ್ರು ನಮ್ಗೆ ಅಂಟ್ಕೊಂಡೇ ಇರ್ತಾರೆ. ಅವರು 14 ಜನರನ್ನು ಬಿಟ್ಟು ನೀವು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದಿತ್ಯ ಹಗಲಲ್ಲಿರ್ತಾನೆ, ಒಂದ್ ವೇಳೆ ಹಗಲಲ್ಲಿ ಮಾಡೋಲ್ಲ ರಾತ್ರಿ ಮಾಡ್ತೀನಿ ಅಂತ ಚಂದ್ರ ಬಂದ್ಬಿಡ್ತಾನೆ. ಅದು ಎರಡೂ ಜನರನ್ನು ತಪ್ಕೊಂಡು ಮುಸ್ಸಂಜೆ ಮಾಡ್ತೀನಿ ಅಂದ್ರೆ ಸಂಧ್ಯಾಕಾಲ ಬಂದ್ಬಿಡುತ್ತೆ. ಆದಿತ್ಯ ಚಂದ್ರ ಅನಲ ಅನಿಲ, ಅನಲ ಅಂದ್ರೆ ಬೆಂಕಿ, ಅನಿಲ ಅಂದ್ರೆ ಗಾಳಿ, ಅನಲ ಅನಿಲ ಅವುಗಳನ್ನು ಬಿಟ್ಟು ನಮ್ಮ ಶರೀರದ ಒಳಗಡೆ ಇದೆ ಅನಿಲ, ಅನಲ ಜಠರಾಗ್ನಿ, ಅದನ್ನು ಬಿಟ್ಟು ಏನಾದ್ರೂ ಮಾಡ್ಲಿಕ್ಕಾಗುತ್ತಾ? ಇಲ್ಲ. ಶ್ವಾಸೋಚ್ಛ್ವಾಸವನ್ನು ಬಿಟ್ಟು ಏನಾದ್ರೂ ಮಾಡ್ಲಿಕ್ಕಾಗುತ್ತಾ? ಅನಲಾನಿಲೌಚ ದ್ಯೌಹು ಭೂಮಿ, ಒಂದು ಭೂಮಿ ಮೇಲೆ ಇಟ್ಕೊಂಡು ಮಾಡ್ಬೇಕು, ಇಲ್ಲ ಅಂತರಿಕ್ಷದಲ್ಲಿ ಇರ್ಬೇಕು. ಅವ್ರು ಎರಡೂ ಜನ ನಮ್ಮನ್ನ ಪರೀಕ್ಷೆ ಮಾಡ್ತಾ ಇರ್ತಾರೆ. ದ್ಯೌರ್ ಭೂಮಿ ಆಪಹ, ನೀರು, ಅದನ್ನ ಬಿಟ್ಕೊಂಡು ಎಲ್ಲಾದ್ರೂ ನೀರಿನಲ್ಲಿ ಮುಳ್ಕೊಂಡು ಮಾಡ್ತೀನಿ ಅಂದ್ರೆ ಅದು ಕೂಡ ನಮ್ಮನ್ನ ಪರೀಕ್ಷೆಯನ್ನು ಮಾಡ್ತಕ್ಕಂಥದ್ದು. ದ್ಯೌರ್ ಭೂಮಿ ರಾಪೋ ಹೃದಯಂ ಯಮಶ್ಚ, ಹೃದಯ ಅಂದ್ರೆ ಮನಸ್ಸು, ಯಮಃ ಅಂತಂದ್ರೆ ದಿಕ್ಕುಗಳು, ಇವೆಲ್ಲವೂ ಕೂಡ ನಮ್ಮನ್ನ ನೋಡ್ತಾ ಇರ್ತಾವೆ. ದ್ಯೌರ್ ಭೂಮಿ ರಾಪೋ ಹೃದಯಂ ಯಮಶ್ಚ ಅಹಶ್ಚ ರಾತ್ರಿಶ್ಚ ಉಭೇಚ ಸಂಧ್ಯೆ, ಹಗಲು ಮತ್ತು ರಾತ್ರಿ ಇದು ಎರಡರ ಸಂಧ್ಯಾಕಾಲ. ಹೀಗೆ ಒಟ್ಟು 14 ಜನ ನಮ್ಮನ್ನ ಸದಾ ಪರೀಕ್ಷೆ ಮಾಡ್ತಾ ಇರ್ತಾರೆ. ಅವರನ್ನು ಬಿಟ್ಟು ಜನಸಂಖ್ಯೆ 140 ಅಲ್ಲ 500 ಕೋಟಿ ಆದರೂ ಕೂಡ ಪ್ರತಿಯೊಬ್ಬರೊಟ್ಟಿಗೆ ನೇರವಾಗಿ ಸಂಪರ್ಕ ಇಟ್ಕೊಳ್ತಾರೆ ಚಿತ್ರಗುಪ್ತನ ಪಿಯೆಗಳು. ಹಾಗಾಗಿ ಪ್ರತಿಯೊಂದನ್ನೂ ಕೂಡ ಅವರು ಅಲ್ಲಿ ದಾಖಲೆಯನ್ನ ಮಾಡ್ತಕ್ಕಂಥವರು. ಇಂತಹ ವ್ಯವಸ್ಥೆ, ಪರಬ್ರಹ್ಮನ ವ್ಯವಸ್ಥೆಯನ್ನ ಪ್ರಜಾಪತ ವ್ಯವಸ್ಥೆಯಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ. ಚಾಣಕ್ಯ ಈ ಪ್ರಜಾಪತಿಯ ವ್ಯವಸ್ಥೆಯನ್ನ ಮಾಡ್ತಾನೆ. ಒಬ್ಬ ರಾಜ ಪ್ರತಿಯೊಂದು ಪ್ರಜೆಯೊಡನೆ ನೇರವಾಗಿ ಹೇಗೆ ಸಂಪರ್ಕವನ್ನು ಇಟ್ಕೊಳ್ಳಬಹುದು. ಈಗಿನ ಟ್ಯಾಕ್ಸ್ ಇತ್ಯಾದಿ ರೂಲ್ಸ್ ಎಲ್ಲ ಈ ಚಾಣಕ್ಯ ನೀತಿಯಿಂದಲೇ ಬಂದಿರತಕ್ಕಂತಹದ್ದು. ಪ್ರತಿಯೊಬ್ಬನೂ ಕೂಡ ಅದಕ್ಕೆ ಹೇಗೆ ಅನ್ವಯನಾಗ್ತಾನೆ ಹೇಳ್ತಕ್ಕಂತಹದನ್ನು ಮಾಡ್ತಾನೆ ಆ ಪ್ರಜಾಪತಿ ವಾಕ್ಯದಲ್ಲಿ. ಪ್ರತಿಯೊಬ್ಬನಿಂದಲೂ ಕೂಡ ನೇರವಾಗಿ ರಾಜನಿಗೆ ಹೇಗೆ ಸಂಪರ್ಕ ಇರುತ್ತೋ ಹಾಗೆಯೇ ಪರಮಾತ್ಮ ಪ್ರತಿ ಜೀವನಿಂದಲೂ ಕೂಡ ಸಂಪರ್ಕವನ್ನು ಹೊಂದಿರ್ತಾನೆ. ಅಂತಹ ಸಂಪರ್ಕವನ್ನು ಹೊಂದಿರತಕ್ಕಂತಹ ಸ್ವರೂಪ ಕಾಲ. ಆ ಕಾಲದ ಅಧಿಪತಿ ಯಮ. ಆ ಸ್ವರೂಪವನ್ನ ನಾನು ಹೊಂದಿರ್ತೇನೆ. ಮೃಗಾಣಾಂ ಮೃಗೇಂದ್ರೋಹಂ, ಮೃಗಗಳಲ್ಲಿ ಮೃಗೇಂದ್ರನ ಸಿಂಹ ಸ್ವರೂಪ ನಾನು ಆಗಿರ್ತೇನೆ. ಸಿಂಹ ಅಂತ ಯಾಕೆ ಹೇಳಿದ್ರು ಅಂತಂದ್ರೆ, ಸಿಂಹ ಹಸಿವೆ ಆದರೆ ಮಾತ್ರ ಬೇಟೆಯಾಡುತ್ತೆ, ಎಲ್ಲ ಪ್ರಾಣಿಗಳನ್ನು ಬೇಟೆಯಾಡೋದಿಲ್ಲ. ಅದು ಯಾವಾಗ ತನಗೆ ಹಸಿವೆ ಆಗುತ್ತೋ ಹಸಿವೆ ಆದಾಗ ಮಾತ್ರ ಬೇಟೆಯಾಡೋದು. ಅಷ್ಟೇ ಅಲ್ಲ, ಇವತ್ತಿನ ಬೇಟೆಯನ್ನ ನಾಳೆ ತಿನ್ನೋದಿಲ್ಲ. ಇವತ್ತು ಮಾಡಿದಂತಹ ಬೇಟೆಯನ್ನ ನಾಳೆ ತಿನ್ನೋದಿಲ್ಲ, ನಾಳೆ ಹೊಸದಾಗೇ ಬೇಟೆ ಆಗ್ಬೇಕು.
ಹಾಗಾಗಿ ಎಷ್ಟೇ ವಯಸ್ಸಾಗಿರತಕ್ಕಂತಹ ಪ್ರಾಣಿ ಸಿಂಹವಾದರೂ ಕೂಡ ಬೇಟೆಯನ್ನ ಮಾಡಿಕೊಂಡು ತನ್ನ ಆಹಾರವನ್ನು ತಾನು ತಿನ್ನುತ್ತೆಯೇ ಹೊತ್ತು ಬೇರೆಯವರು ಮಾಡಿದಂತಹ ಬೇಟೆಯ ಒಂದು ತುಣುಕನ್ನು ಕೂಡ ಅದು ತಿನ್ನೋದಿಲ್ಲ. ಅಷ್ಟು ಸ್ವಾಭಿಮಾನಿ ಯಾವುದು ಸಿಂಹ. ಮೃಗೇಂದ್ರನ ಉದ್ಧರಿಸ್ತಕ್ಕಂತಹ ಹೆಸರು ಅಷ್ಟು ಸ್ವಾಭಿಮಾನಿ ಆಗಿರತಕ್ಕಂತಹದ್ದು ಅಂತೇಳಿ ಇಲ್ಲಿ ದೃಷ್ಟಾಂತವನ್ನು ಹೇಳ್ತಾ ಇದೆ. ಮೃಗಾಣಾಂಚ ಮೃಗೇಂದ್ರೋಹಂ ವೈನತೇಯಶ್ಚ ಪಕ್ಷಿಣ. ಪಕ್ಷಿಗಳಲ್ಲಿ ವೈನತೇಯ ಗರುಡ ಪಕ್ಷಿ ನಾನಾಗಿದ್ದೇನೆ. ಪವನಃ ಪವತಾಮಸ್ಮಿ ರಾಮಶಸ್ತ್ರಭೃತಾಮಹಂ. ಗಾಳಿಗಳಲ್ಲಿ ಪ್ರಾಣವಾಯು ಸ್ವರೂಪ ನಾನಾಗಿದ್ದೇನೆ. ಕ್ಷತ್ರಿಯರಲ್ಲಿ ಶ್ರೀರಾಮಚಂದ್ರನ ಸ್ವರೂಪ. ಶ್ರೀರಾಮಚಂದ್ರನ ಬಾಣಕ್ಕೆ ಎಂದೂ ಕೂಡ ಗುರಿ ತಪ್ಪಲಿಕ್ಕೆ ಸಾಧ್ಯವೇ ಇಲ್ಲ. ಶ್ರೀರಾಮಚಂದ್ರ ಒಮ್ಮೆ ತನ್ನ ಬಾಣವನ್ನ ಹೆದೆಯನ್ನ ಏರಿಸಿದ ಅಂತಂದ್ರೆ ಅದು ಶತ್ರುವನ್ನ ನಾಶ ಮಾಡಿಯೇ ಮಾಡತಕ್ಕಂಥದ್ದು. ಅವನ ಬಾಣಕ್ಕೆ ಹುಸಿ ಇಲ್ಲ. ಅದಕ್ಕೆ ರಾಮಾಯಣದಲ್ಲಿ ಒಂದು ದೃಷ್ಟಾಂತವನ್ನು ಕೊಡ್ತಾರೆ. ಸೀತೆಯೊಡನೆ ಕೇಳ್ತಾ ಇರುವಾಗ ಸೀತೆ ಹೇಳ್ತಾಳೆ, ನಿನ್ನ ಬಾಣಕ್ಕೆ ಅಷ್ಟೊಂದು ಸಾಮರ್ಥ್ಯ ಇದೆ ಅಂತ ಹೇಳಿ ಲೋಕಪ್ರಸಿದ್ಧವಾಗಿದೆ, ನೀನು ಬಾಣವನ್ನು ಬಿಡಬೇಡ, ಪಕ್ಕದಲ್ಲೇ ಇರತಕ್ಕಂಥ ಒಂದು ಹುಲ್ಲನ್ನ ಎಸೆ ನೋಡೋಣ, ಅದು ಸರಿಯಾಗಿರ್ತಕ್ಕಂತಹ ಜಾಗಕ್ಕೆ ಹೋಗಿ ತಲುಪಿದ್ರೆ ನಿನ್ನ ಬಾಣಕ್ಕೆ ಗುರಿ ತಪ್ಪೋದಿಲ್ಲ ಅಂತ ಹೇಳೋದನ್ನು ನಾನು ಒಪ್ಕೊಳ್ತೇನೆ ಅಂತ ಹೇಳ್ತಾಳೆ. ಆವಾಗ ಪಕ್ಕದಲ್ಲೇ ಇರತಕ್ಕಂಥ ಒಂದು ದರ್ಭೆಯನ್ನು ತೆಗೆದು ಎಸೆತಾನೆ. ಆ ದರ್ಭೆ ಎಸೆದಿರ್ತಕ್ಕಂತಹದ್ದು ಒಂದು ಕಾಗೆಯ ಕಣ್ಣಿಗೆ ಹೋಗಿ ತಾಗ್ಬಿಡುತ್ತೆ. ಹಾಗಾಗಿ ಇವತ್ತಿಗೂ ಕೂಡ ಪಕ್ಷಿಗಳು ನೇರವಾಗಿ ಹಾರ್ಲಿಕ್ಕಾಗೋದಿಲ್ಲ, ಸ್ವಲ್ಪ ವಾಲಿಸ್ಕೊಂಡೇ ಹಾರ್ತಕ್ಕಂಥದ್ದು, ಒಂದೇ ಕಣ್ಣು ಕಾಣೋದು, ಎರಡೂ ಕಣ್ಣುಗಳು ಕೂಡ ಪಕ್ಷಿಗಳಲ್ಲಿ ಕಾಣೋದಿಲ್ಲ. ಹಾಗಾಗಿ ಪಕ್ಷಿಗಳು ಹೋಗತಕ್ಕಂಥ ದೃಷ್ಟಿಯನ್ನು ನೋಡಿ ವಕ್ರ ದೃಷ್ಟಿಯೇ ವಿನಃ ನೇರ ದೃಷ್ಟಿ ಪಕ್ಷಿಗಳಿಗಿಲ್ಲ. ಇಲ್ಲಿ ಹೇಳ್ತಕ್ಕಂಥದ್ದು ಕೂಡ ಪಕ್ಷಿಗಳಲ್ಲಿ ತಾನು ರಾಮ, ಕ್ಷತ್ರಿಯರಲ್ಲಿ ನಾನು ಶ್ರೀರಾಮಚಂದ್ರನಾಗಿದ್ದೇನೆ ಅಂದ್ರೆ ಇಟ್ಟ ಗುರಿ ತಪ್ಪುವಂತಹ ಪ್ರಶ್ನೆ ಇಲ್ಲವೇ ಇಲ್ಲ. ಝಷಾಣ ಮಕರಶ್ಚಾಸ್ಮಿ. ಝಷಾಣ ಅಂದ್ರೆ ಜಲಚರಗಳು, ನೀರಿನಲ್ಲಿ ವಾಸ ಮಾಡ್ತಕ್ಕಂತಹ ಪ್ರಾಣಿಗಳು, ಅವುಗಳಲ್ಲಿ ಮಕರ ಮೊಸಳೆಯ ಸ್ವರೂಪ ತಾನಾಗಿದ್ದೇನೆ. ಒಮ್ಮೆ ಹಿಡ್ಕೊಡ್ತು ಅಂದ್ರೆ ಯಾವುದೇ ಕಾಲದಲ್ಲಿ ಅದು ಬಿಡೋದಿಲ್ಲ. ಒಮ್ಮೆ ಅದಕ್ಕೆ ಸ್ಪರ್ಶಕ್ಕೆ ನಾವು ಸಿಕ್ಬಿಟ್ವಿ ಅಂತಂದ್ರೆ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿಯಾಗಿ ಅದು ಸೆಳ್ಕೊಂಡು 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 ಇಡೀ ಶರೀರವನ್ನು ಕೂಡ ನುಂಗತಕ್ಕಂತಹ ಸ್ವಭಾವ ಮಕರಕ್ಕಿದೆ. ಸ್ರೋತಸಾಮಸ್ಮಿ ಜಾಹ್ನವಿ, ನದಿಗಳಲ್ಲಿ ನಾನು ಗಂಗಾ ಮಾತೆ, ಗಂಗಾ ಸ್ವರೂಪವನ್ನ ಹೊಂದುತ್ತೇನೆ. ಸರ್ಗಾಣಾಂ ಆದಿರಂತಶ್ಚ ಮಧ್ಯಂಚೈವಾಹಂ ಅರ್ಜುನ. ಪಾಂಡವರಲ್ಲಿ ನಾನು ಮಧ್ಯಮ, ಮಧ್ಯಮ ಅಂದ್ರೆ ಅರ್ಜುನ.
ಮಧ್ಯಮ ಅಲ್ಲ, ಭೀಮ ಆಗ್ತಾನೆ, ಭೀಮನಾಗ್ತಾನೆ. ಆದ್ರೆ ಪಂಚಪಾಂಡವರನ್ನ ತೆಗೆದುಕೊಂಡಾಗ ಅರ್ಜುನನೇ ಬರ್ತಾನೆ. ಯಾಕಂದ್ರೆ ಇಲ್ಲಿ ಅರ್ಜುನ ಹೇಳ್ತಕ್ಕಂಥ ಶಬ್ದಾರ್ಥವನ್ನೇ ಹೇಳ್ತಾರೆ. ಪಾಂಡವರಲ್ಲಿ ನಾನು ಮಧ್ಯಮನಾಗಿದ್ದೇನೆ, ಭೀಮ ಎರಡನೆಯವನು, ಮೂರನೆಯವನು ಅರ್ಜುನ, 4 ಮತ್ತು 5 ನಕುಲ ಸಹದೇವರಿದ್ದಾರೆ. ಹಾಗಾಗಿ ಪಾಂಡವಾನ ಮಧ್ಯಮ ಹೇಳ್ತಕ್ಕಂಥದ್ದನ್ನು ಹೇಳಿರುವಾಗ ಅರ್ಜುನನ ಸ್ವರೂಪ ಅರ್ಜುನ ಹೇಳ್ತಕ್ಕಂಥದ್ದೇ ಇಲ್ಲಿ ಸೂಕ್ತವಾಗಿರ್ತಕ್ಕಂಥ ಅರ್ಥ ಆಗಿದೆ. ಸರ್ಗಾಣಾಂ ಆದಿರಂತಶ್ಚ ಮಧ್ಯಂ ಚೈವಾಹಮರ್ಜುನ ಅಧ್ಯಾತ್ಮ ವಿದ್ಯಾಂ ವಿದ್ಯಾನಾಂ. ವಿದ್ಯೆಗಳಲ್ಲಿ ನಾನು ಅಧ್ಯಾತ್ಮ ವಿದ್ಯೆ, ಆತ್ಮವಿದ್ಯೆಯ ಸ್ವರೂಪ ಆಗಿರ್ತೇನೆ. ವಾದಃ ಪ್ರವದತಾಮಹಂ, ವಾದಗಳ ಸ್ವರೂಪ. ಜಲ್ಪ ವಿತಂಡಗಳ ಬಗ್ಗೆ ನಿನ್ನೆ ಹೇಳಿದೆ. ಆ ಜಲ್ಪ ವಿತಂಡಗಳಲ್ಲಿ ವಾದ ಸ್ವರೂಪನಾಗಿರ್ತೇನೆ ಅಂದ್ರೆ ಸತ್ಯವಾಗಿರತಕ್ಕಂಥದ್ದನ್ನು ಹೇಳೋದು, ಮಿಥ್ಯೆಯಾಗಿರತಕ್ಕಂಥದ್ದನ್ನು ಖಂಡನೆ ಮಾಡೋದು, ಇದು ವಾದ. ಸತ್ಯವನ್ನ ಪ್ರತಿಪಾದನೆ ಮಾಡೋದು, ಮಿಥ್ಯೆಯನ್ನ ಖಂಡನೆ ಮಾಡೋದು. ಜಲ್ಪ ವಿತಂಡಗಳ ಬಗ್ಗೆ ನಿನ್ನೆ ಹೇಳಿದ್ದೀನಿ. ಅವರು ಮಿಥ್ಯೆಯನ್ನೇ ಪ್ರಧಾನವಾಗಿಟ್ಕೊಳ್ತಕ್ಕಂಥದ್ದು. ಇದರಲ್ಲಿ ವಿತಂಡವಾದದಲ್ಲಿ ಮಿಥ್ಯೆಯೂ ಇರೋದಿಲ್ಲ, ಕೇವಲ ಕಲ್ಪಿತ. ಜಲ್ಪದಲ್ಲಿ ಏನಾಗಿರುತ್ತೆ, ಮಿಥ್ಯೆಯಲ್ಲಾದ್ರೂ ಸ್ವಲ್ಪ ಸತ್ಯತ್ವ ಇರುತ್ತೆ, ಆದ್ರೆ ವಿತಂಡವಾದದಲ್ಲಿ ಸತ್ಯವೇ ಇರೋದಿಲ್ಲ, ಕೇವಲ ಮಿಥ್ಯ. ಹಾಗಾಗಿ ವಾದ ಸ್ವರೂಪವು ತಾನಾಗಿದ್ದೇನೆ. ಅಕ್ಷರಾಣಾಂ ಅಕಾರೋಸ್ಮಿ ದ್ವಂದ್ವಸ್ತಾಂ ಸಾಮಾಸ್ಮಿ ಕಸ್ಯ ಚ ಅಹಮೇವಾಕ್ಷಯಃ ಕಾಲಃ ಧಾತಾಹಂ ವಿಶ್ವತೋ ಮುಖಃ. ಅಕ್ಷರಗಳಲ್ಲಿ ನಾನು ಅಕಾರ, ಅಕಾರೋ ವೈ ಸರ್ವಾ ವೇದಾಹ ಅಂತ ಶ್ರುತಿಯಲ್ಲಿ ಹೇಳಿದೆ. ಅಕಾರವನ್ನು ಬಿಟ್ಟು ಬೇರೆ ಅಕ್ಷರಗಳು ಇಲ್ಲವೇ ಇಲ್ಲ. ಎಲ್ಲ ಅಕ್ಷರಗಳು ಕೂಡ ಅಕಾರದಿಂದಲೇ ಉಚ್ಚಾರ, ಪೂರ್ಣಾಕ್ಷರವಾಗಿ ಉಚ್ಚಾರ ಮಾಡಲಿಕ್ಕಾಗುತ್ತೆ. ಅಕಾರವನ್ನು ಬಿಟ್ಟು ಸ್ವತಂತ್ರವಾಗಿ ಯಾವ ಶಬ್ದವನ್ನು ಕೂಡ ಅಕ್ಷರವನ್ನು ಕೂಡ ಉಚ್ಚಾರ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ದ್ವಂದ್ವ ಸಮಾಸ ನಿನ್ನೆ ಆಗಿದೆ ಅಂತ ಕಾಣುತ್ತೆ ಇದು ಅಲ್ವಾ? ಸಮಾಸದಲ್ಲಿ ಒಂದು ಪೇಜ್ ಹಾಗಾದ್ರೆ ಬಿಟ್ಟು ಹೋಗ್ಬಿಟ್ಟಿದೆ. ದ್ವಂದ್ವ ಸಮಾಸದು ನಾನಾಗಿದ್ದೇನೆ ಅಂದ್ರೆ ಸಮಾನವಾಗಿರ್ತಕ್ಕಂತಹ ಸಮಾಸ. ರಾಮ ಭರತ, ರಾಮ ಲಕ್ಷ್ಮಣ ಭರತ ಶತ್ರುಘ್ನರನ್ನ ಹೇಗೆ ನಾವು ಸಮಾನವಾಗಿ ಕಾಣ್ತೇವೆಯೋ ಸಮಾಸದಲ್ಲಿ ದ್ವಂದ್ವ ಸಮಾಸ ನಾನಾಗಿದ್ದೇನೆ. ಅಹಮೇವ ಅಕ್ಷಯ ಕಾಲ, ಕಾಲದಲ್ಲಿ ಅಕ್ಷಯವಾದಂಥ ಕಾಲ ನಾನಾಗಿದ್ದೇನೆ. ಧಾತಾಹಂ ವಿಶ್ವತೋಮುಖ, ವಿಶ್ವತೋಮುಖ ನಾನು ಆಗಿರ್ತೇನೆ. ಬೃಹತ್ ಸಾಮ ತಥಾ ಸಾಮ್ನ ಗಾಯತ್ರೀಂ ಛಂದಸಾಮಹಂ ಮಾಸಾನಾಂ ಮಾರ್ಗಶೀರ್ಷೋಹಂ ಋತೂನಾಂ ಕುಸುಮಾಕರಃ. ಬೃಹತ್ ಸಾಮ, ಸಾಮಗಾನದಲ್ಲಿ 52 ವಿಧವಾಗಿರ್ತಕ್ಕಂಥ ಸಾಮಗಳು ಪ್ರಸಿದ್ಧವಾದದ್ದು ಸಾಮವೇದದಲ್ಲಿ. ಅದರಲ್ಲಿ ಬೃಹತ್ ಸಾಮ ಹೇಳ್ತಕ್ಕಂತಹದ್ದು ಅತ್ಯಂತ ಸುಂದರವಾಗಿರ್ತಕ್ಕಂಥ ಸಾಮ, ಕೇಳಲಿಕ್ಕೆ ಬಹಳ ಇಂಪಾಗಿರುತ್ತೆ, ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥದ್ದು. ಹೇಗೆ ಒಂದು ರಥ ಹೋಗುವಾಗ ಕುದುರೆಗಳೂ ಪ್ರಧಾನ, ಸಾರಥಿಯೂ ಪ್ರಧಾನ, ಇಡೀ ರಥವೂ ಪ್ರಧಾನವಾಗಿರುತ್ತೆ. ಆದ್ರೆ ಅದರ ಹಿಂದ್ಗಡೆ ಕೂತ್ಕೊಂಡಿರ್ತಕ್ಕಂಥ ರಾಜ ಇದ್ದಾನಲ್ಲ, ಅವನು ಎಷ್ಟು ಪ್ರಧಾನವಾಗಿ ಅವನು ಹೇಳಿದಂತೆ ಆ ರಥ ಮುಂದೆ ಹೋಗತಕ್ಕಂಥದ್ದೇ ಹೊರತು ಸಾರಥಿ ರಥ ಓಡಿಸುವವನಾದ್ರೂ ಸಾರಥಿಗೆ ಆಜ್ಞೆ ಮಾಡೋನು ಯಾರು? ಹಿಂದ್ಗಡೆ ಇರತಕ್ಕಂಥ ರಾಜ. ಹಾಗೆ ಬೃಹತ್ ಸಾಮ ಹೇಳ್ತಕ್ಕಂತಹದ್ದು ಅನೇಕ ಸಾಮಗಳ ಸಮೂಹದಲ್ಲಿ ಅತ್ಯಂತ ಪವಿತ್ರವಾಗಿರ್ತಕ್ಕಂತಹ ರಾಜನಂತೆ ಇರತಕ್ಕಂತಹ ಸಾಮವನ್ನ ಬೃಹತ್ ಸಾಮ ಅಂತ ಹೇಳ್ತಾರೆ. ಈ ಬೃಹತ್ ಸಾಮ ಹೇಳ್ತಕ್ಕಂಥದ್ದು ಸಾಮಗಾನದಲ್ಲಿ ಪರಮಾತ್ಮನಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ಸಾಮ. ಹಾಗಾಗಿ ಸಾಮವೇದಗಳಲ್ಲಿ ನಾನು ಬೃಹತ್ ಸಾಮ ಸ್ವರೂಪವನ್ನ ಹೊಂದಿದ್ದೇನೆ. ಗಾಯತ್ರೀಂ ಛಂದಸಾಮಹಂ, ಛಂದಸ್ಸಿನಲ್ಲಿ ಗಾಯತ್ರಿ ಛಂದಸ್ಸು. ಗಾಯತ್ರಿಗಿಂತ ಬೇರೆ ಮಂತ್ರಗಳು ಅಷ್ಟು ಪವಿತ್ರವಲ್ಲ. ಪವಿತ್ರವಾಗಿರ್ತಕ್ಕಂಥ ಮಂತ್ರಗಳಲ್ಲಿ ಗಾಯತ್ರಿಯೇ ಪರಮ ಪವಿತ್ರವಾಗಿರ್ತಕ್ಕಂತಹದ್ದು. ಆ ಗಾಯತ್ರಿ ಮಂತ್ರದ ವರ್ಣನೆಯನ್ನು ಹೇಳುವಾಗ ಅದಕ್ಕಿಂತ ಬೇರೆ ಮಂತ್ರವೇ ಅವಶ್ಯಕತೆ ಇಲ್ಲ. ಕೇವಲ ಗಾಯತ್ರಿ ಜಪ ಒಂದರಿಂದ ಸಕಲ ಮಂತ್ರಾರ್ಥವನ್ನು ಸಿದ್ಧಿಸಿ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಿದೆ. ಆ ಗಾಯತ್ರಿಯಲ್ಲಿ ಎಲ್ಲ ಮಂತ್ರಗಳ ಸಾರಗಳು ಕೂಡ ಇರತಕ್ಕಂತಹದ್ದು. ಹಾಗಾಗಿ ಛಂದಸ್ಸಿನಲ್ಲಿ ಗಾಯತ್ರಿಯ ಛಂದಸ್ಸಿನ ಸ್ವರೂಪ, ಮಂತ್ರಗಳಲ್ಲಿ ಗಾಯತ್ರಿಯ ಸ್ವರೂಪವನ್ನು ನಾನು ಹೊಂದಿದ್ದೇನೆ. ಮಾಸಾನ ಮಾರ್ಗಶೀರ್ಷೋಹಂ, ಮಾಸಗಳಲ್ಲಿ 6 ಮಾಸಗಳು ಪ್ರಸಿದ್ಧ, ಆದರೆ ಶಾಸ್ತ್ರದಲ್ಲಿ 5 ಮಾಸಗಳು. ಎರಡೆರಡು ತಿಂಗಳಿಗೆ ನಾವು ಒಂದೊಂದು ಮಾಸಗಳು ಅಂತ ಕರಿತೀವಿ. ಚೈತ್ರ ವೈಶಾಖಕ್ಕೆ ವಸಂತ ಋತು, ಹಾಗೆ ಮಾಡಿದಾಗ 12 ತಿಂಗಳುಗಳಿಗೆ 6 ಋತುಗಳು ವ್ಯವಹಾರದಲ್ಲಿ ಬರುತ್ತೆ. ಆದರೆ ಶಾಸ್ತ್ರ 5 ಋತುವನ್ನು ಒಪ್ಕೊಂಡಿದೆ. 6ನೇ ಋತು, ಈ 5ನೇ ಋತುವಿನಲ್ಲಿ 4 ಮಾಸಗಳು ಸೇರಿಬಿಟ್ಟು ಒಂದು ಋತು ಆಗುತ್ತೆ. ಮಧುಶ್ಚ ಮಾಧವಶ್ಚ ವಾಸಂತಿಕಾ ಋತು. ಆ ಶ್ರುತಿಯಲ್ಲಿ 5 ಋತುಗಳನ್ನ ಮಾತ್ರ ಶಾಸ್ತ್ರ ಅಂಗೀಕರಿಸಿದೆ. ಶ್ರುತಿಯಲ್ಲಿ ಹೇಳಿರತಕ್ಕಂತಹದ್ದು 5 ಋತುಗಳು. ವ್ಯವಹಾರದಲ್ಲಿ ನಾವು 6 ಋತುಗಳು ಅಂತ ಹೇಳ್ತೀವಿ. ಈಗ 3 ಕಾಲಗಳು ಅಂತ ಹೇಳಿದಂತೆ, 3 ಕಾಲಗಳನ್ನ ಬೇಸಿಗೆಗಾಲ, ಮಳೆಗಾಲ, ಚಳಿಗಾಲ ಅಂತ. ಆದ್ರೆ ಈ ಮಳೆಗಾಲ ಹೇಳ್ತಕ್ಕಂಥದ್ದು ಶಾಸ್ತ್ರದಲ್ಲಿ ಹೇಳೇ ಇಲ್ಲ. ಬೇಸಿಗೆಯಲ್ಲಿಯೇ ಮಳೆಗಾಲ ಇದೆ, ಚಳಿಗಾಲದಲ್ಲೂ ಕೂಡ ಮಳೆಗಾಲ ಸೇರ್ಕೊಳ್ಳುತ್ತೆ. ಅದು ಮಧ್ಯಂತರದಲ್ಲಿರತಕ್ಕಂತಹದ್ದು. ವಿಶಾಖಾಂತಾನಿ ಮೇಘಾನಿ, ನಮಗೆ ಕಾಳಿದಾಸ ಹೇಳಿರ್ತಕ್ಕಂಥ ಮಾತು. ವಿಶಾಖ ನಕ್ಷತ್ರ, ಮಹಾನಕ್ಷತ್ರ ಬರುವ ತನಕವೂ ಕೂಡ ಮಳೆಗಾಲ ಇರುತ್ತೆ. ವಿಶಾಖ ನಕ್ಷತ್ರ ಬರೋದು ಯಾವಾಗ?
ಮಾರ್ಗಶಿರ ಕಳೆದ ಮೇಲೆ ಅಲ್ಲಿಯ ತನಕವೂ ಕೂಡ ಮಳೆಗಾಲ ಇದೆ. ಇವತ್ತು ನಾವು ಹೇಳ್ತೀವಿ ಚೈತ್ರ ವೈಶಾಖವನ್ನ ವಸಂತ ಕಾಲ ಅಂತ ಕರಿತೀವಿ. ಚೈತ್ರ ವೈಶಾಖ ಮಾಸ ಬರೋದು ಯಾವಾಗ? April May. ಅತ್ಯಂತ ಸಖೆ. ಆಷಾಢ ಮಾಸ ಬಂದಾಗ ಮಳೆಗಾಲ ಶುರುವಾಗೋಗುತ್ತೆ. ಆದ್ರೆ ಅದು ಗ್ರೀಷ್ಮ ಋತು, ಅತ್ಯಂತ ಸುಡು ಬೇಸಿಗೆ ಆಗತಕ್ಕಂತಹ ಕಾಲ. ಅಂದ್ರೆ ಪ್ರಕೃತಿಯಲ್ಲಿ ಎಷ್ಟೊಂದು ವ್ಯತ್ಯಾಸಗಳಿದೆ ಹೇಳ್ತಕ್ಕಂಥ ಶಾಸ್ತ್ರಗಳು ಹೇಗೆ ಅದನ್ನು ನಿರ್ಧಾರ ಮಾಡುತ್ತೆ ಅಂತ ಹೇಳ್ತಕ್ಕಂಥದ್ದನ್ನು ಹೇಳುತ್ತೆ. ಆದ್ರೆ ಈ ಕುಸುಮಾಕರಹ ಹೇಳ್ತಕ್ಕಂತಹ ಮಾಸ ಇದೆಯಲ್ಲ, ಮಾರ್ಗಶಿರ ಮಾಸ, ಇದು ಅತ್ಯಂತ ಸ್ವಚ್ಛವಾಗಿರತಕ್ಕಂತಹ ಕಾಲವನ್ನು ಹೇಳ್ತಕ್ಕಂತಹದ್ದು. ಯಾವುದೇ ರೀತಿಯಾಗಿರತಕ್ಕಂತಹ ಮೋಡಗಳಲ್ಲಿ ಕಲ್ಮಶಗತು ಇರೋದಿಲ್ಲ. ಶರದೃತುವಿನ ಕಾಲ, ಶರದೃತುವಿನ ಕಾಲದಲ್ಲಿ ಮೋಡಗಳು ಸ್ವಚ್ಛವಾಗಿರತಕ್ಕಂಥ, ಪ್ರಶಾಂತವಾಗಿರತಕ್ಕಂಥ, ಅತ್ಯಂತ ಬಿಸಿಲು ಇರೋದಿಲ್ಲ, ಅತ್ಯಂತ ಚಳಿಯೂ ಇರೋದಿಲ್ಲ, ಅತ್ಯಂತ ಸಮಶೀತೋಷ್ಣವಾದಂತಹ ಕಾಲ ಇದು. ಯಾವುದು? ಈ ಶರದ್ ಋತು. ಅದನ್ನೇ ಮಾರ್ಗಶಿರ ಮಾಸದಲ್ಲಿಯೇ ಕೃಷ್ಣ ಉಪದೇಶ ಮಾಡಿರತಕ್ಕಂತಹ ಕಾಲ ಇದು. ಹಾಗಾಗಿ ಮಾರ್ಗಶಿರ ಮಾಸದಲ್ಲಿಯೇ ಭಗವದ್ಗೀತೆಯ ಉಪದೇಶವನ್ನ ಶ್ರೀಕೃಷ್ಣ ಪರಮಾತ್ಮ ಮಾಡಿರತಕ್ಕಂತಹದ್ದು. ಋತೂನ ಕುಸುಮಾಕರಃ, ಋತುಗಳಲ್ಲಿ ವಸಂತ ಋತುವಿನ ಸ್ವರೂಪ ನಾನಾಗಿದ್ದೇನೆ ಅಂತ ಹೇಳ್ತಾನೆ. ದ್ಯೂತಂ ಛಲವತಾಂ, ಇದು ಒಂದು ವಿದ್ಯೆಯೇ. ಯಾವುದು? ದ್ಯೂತ ವಿದ್ಯೆ. ರುದ್ರದಲ್ಲಿ ತಸ್ಕರಾಯಚ ಅಂತಲೂ ಹೇಳಿದ್ದಾರೆ, ಅದಕ್ಕಾಗಿ ಅದು ಕೂಡ ವಿದ್ಯೆಯೇ. ಯಾವುದು? ಚೋರ ವಿದ್ಯೆ. ಆ ಚೋರ ವಿದ್ಯೆಯಲ್ಲೂ ಕೂಡ ನಾನು ಯಾವುದಕ್ಕೆ ಗುರುವಾಗಿರ್ತೇನೆ, ಯಾವ ಸ್ವರೂಪದಲ್ಲಿರ್ತೇನೆ ಅಂತ ಕೇಳಿದ್ರೆ ಛಲ, ಹಠವನ್ನ ನಾನು ಸಾಧಿಸ್ತಕ್ಕಂಥವನು, ಗೆಲ್ಲೇಬೇಕು ಎನ್ನತಕ್ಕಂಥ ಹಠವಿದ್ಯೆ ಏನಿದೆಯೋ ಆ ದುರ್ವ್ಯಸನಗಳಿಗೂ ಕೂಡ ನಾನು ಹಠ ಸ್ವರೂಪದವನು ಆಗಿರ್ತೇನೆ. ತೇಜಸ್ವಿನಾಮಹಂ, ತೇಜಸ್ವಿಗಳಲ್ಲಿ ಓಜಸ್ಸಿನ ಸ್ವರೂಪ ನಾನಾಗಿರ್ತೇನೆ. ಜಯೋಸ್ಮಿ ವ್ಯವಸಾಯೋಸ್ಮಿ ಜಯ, ಹಿಂದೊಮ್ಮೆ ಹೇಳಿದ್ದೀನಿ, ಜಯ ಹೇಳತಕ್ಕಂಥದಕ್ಕೆ 18 ಹೇಳತಕ್ಕಂಥ ಅರ್ಥ ಇದೆ. ಮಹಾಭಾರತದ ಬೀಜಾಕ್ಷರವನ್ನು ಜಯ ಅಂತ ಕರಿತೀವಿ. ಕ ಖ ಗ ಘ ङ ಚ ಚ ಜ, 8ನೇ ಅಕ್ಷರ ಅಲ್ವಾ? ಅವರ್ಗೀಯ ವ್ಯಂಜನದಲ್ಲಿ ಯ ವ ರ ಲ ಮಾಡಿದಾಗ ಮೊದಲನೇ ಅಕ್ಷರ. ಗಣಿತದಲ್ಲಿ ಉಲ್ಟಾ ಲೆಕ್ಕ ಮಾಡ್ತೀವಿ ನಾವು. ಅಂಕಾನ ವಾಮತೋ ಗತಿ, ಎಡಗಡೆಯಿಂದ ಲೆಕ್ಕ ಮಾಡುವಾಗ 8 ಮೊದಲೇ ಬಂದು ಅದರ ನಂತರ ಒಂದು ಹಾಕಿದಾಗ 18 ಅಂತ ಆಗುತ್ತೋ ಇಲ್ವೋ? ಆ 18 ಹೇಳ್ತಕ್ಕಂಥದ್ದು ಮಹಾಭಾರತದ ಬೀಜಾಕ್ಷರ. 18 ಅಧ್ಯಾಯ, 18 ಪರ್ವಗಳು, 18 ಅತಿರಥ ಮಹಾರಥರು, ಹೀಗೆ 18ರ ವಿಶೇಷ ಇರತಕ್ಕಂಥದ್ದಕ್ಕೆ ತಥೋ ಜಯಮುದೀರಯೇ ಅಂತ ಮಂಗಲ ಶ್ಲೋಕದಲ್ಲಿದೆ. ಜಯವನ್ನು ನಾನು ಬರೀತಾ ಇದ್ದೀನಿ. ಜಯ ಅಂದ್ರೆ ಮಹಾಭಾರತ. ಇಡೀ ಮಹಾಭಾರತದ ಸ್ವರೂಪ, ಬೀಜ ಸ್ವರೂಪವು ತಾನಾಗಿದ್ದೇನೆ.
ಜಯೋಸ್ಮಿ ವ್ಯವಸಾಯೋಸ್ಮಿ ಸತ್ವಂ ಸತ್ವವತಾಮಹಂ. ಸತ್ವಗುಣಗಳಲ್ಲಿ ನಾನು ಸತ್ವಗುಣನಾಗಿದ್ದೇನೆ. ವೃಷ್ಣೀನಾಂ ವಾಸುದೇವೋಸ್ಮಿ ಪಾಂಡವಾನಾಂ ಧನಂಜಯಃ ಮುನೀನಾಂ ಅಪ್ಯಹಂ ವ್ಯಾಸಃ ಕವೀನಾಂ ಉಶನಃ ಕವಿಃ. ವೃಷ್ಣಿಗಳಲ್ಲಿ ವಾಸುದೇವನಾಗಿರ್ತೇನೆ, ದೇವತೆಗಳಲ್ಲಿ ವಾಸುದೇವನಾಗಿದ್ದೇನೆ, ಪಾಂಡವರಲ್ಲಿ ಧನಂಜಯ ಧರ್ಮರಾಜನ ಸ್ವರೂಪ ಆಗಿದ್ದೇನೆ, ಮುನಿಗಳಲ್ಲಿ ನಾನು ವ್ಯಾಸರಾಗಿದ್ದೇನೆ, ಕವಿಗಳಲ್ಲಿ ಉಶನಃ ಕವಿ. ಋಷಿಗಳಿಗೂ ಮುನಿಗಳಿಗೂ ವ್ಯತ್ಯಾಸ ಇದೆ. ಋಷಿಗಳು ಇರೋದನ್ನ ಪ್ರತಿಪಾದನೆ ಮಾಡ್ತಕ್ಕಂಥವ್ರು ಋಷಿಗಳು, ಕವಿಗಳು ಇಲ್ಲದೇ ಇರೋದನ್ನು ಸೃಷ್ಟಿ ಮಾಡ್ತಾರೆ, ಇಲ್ಲದೇ ಇರತಕ್ಕಂಥದ್ದು ಸೃಷ್ಟಿ ಮಾಡ್ತಾರೆ. ಹಾಗಾಗಿ ಉಶನ ಕವಿ ಹೇಳ್ತಕ್ಕಂಥವನು ತಾನು ವಿಶ್ವಾಮಿತ್ರನ ಗುರು ಅವನು ಯಾರು? ಉಶನ ಕವಿ. ಆ ಉಶನ ಹೇಳ್ತಕ್ಕಂಥವನೇ ಬ್ರಹ್ಮ ಸೃಷ್ಟಿ ಮಾಡೋದಕ್ಕಿಂತಲೂ ಕೂಡ ನೀನು ನಿನ್ನದೇ ಆದಂಥ ಸ್ವರ್ಗವನ್ನು ಸೃಷ್ಟಿ ಮಾಡ್ಲಿಕ್ಕೆ ಆಗುತ್ತೆ ಅಂತ ಹೇಳ್ಕೊಟ್ಟಿರೋನೇ ಈ ಉಶನಃ. ಹಾಗಾಗಿ ಕವಿಗಳಲ್ಲಿ ನಾನು ಉಶನಃ ಕವಿಯಾಗಿದ್ದೇನೆ. ದಂಡೋ ದಮಯಿತಾಮಸ್ಮಿ ನೀತಿರಸ್ಮಿ ಜಿಗೀರ್ಷತಾಂ ಮೌನಃ ಚೈವಾಸ್ಮಿ ಗುಹ್ಯಾನ ಜ್ಞಾನಂ ಜ್ಞಾನವತಾಮಹಂ. ದಂಡಾಧಿಕಾರಿ ಅಂತ ಕರಿತೀವಿ. ಯಾರಿಗಾದ್ರೂ ಶಿಕ್ಷೆಯನ್ನು ಕೊಡುವಾಗ ಅವನು ಹೇಳಿದಂತೆ ಶಿಕ್ಷೆ ನಿರ್ಧಾರವಾಗುತ್ತೆ. ಹಾಗೆಯೇ ಪರಮಾತ್ಮ ಕೊಟ್ಟಂತಹ ದಂಡವನ್ನ ಉಳಿದೆಲ್ಲವರೂ ಕೂಡ ಪಾಲಿಸಬೇಕಾಗಿರತಕ್ಕಂತಹ ದಂಡಾಧಿಕಾರಿ ತಾನಾಗಿದ್ದೇನೆ. ನೀತಿ ಎಲ್ಲವರೂ ಅನುಸರಿಸುವಂತ ಸಾಮಾನ್ಯರಿಗೂ ಕೂಡ ಮಾದರಿಯಾಗಿರತಕ್ಕಂಥ ನೀತಿಯ ಸ್ವರೂಪ ನಾನಾಗಿದ್ದೇನೆ. ರಹಸ್ಯಗಳಲ್ಲಿ ಮೌನ ಸ್ವರೂಪ ನಾನಾಗಿದ್ದೇನೆ. ರಹಸ್ಯಗಳು 64 ವಿಧವಾಗಿರ್ತಕ್ಕಂಥ ರಹಸ್ಯಗಳನ್ನ ಶಾಸ್ತ್ರದಲ್ಲಿ ಪಟ್ಟಿ ಮಾಡಿದ್ದಾರೆ. ಅದರಲ್ಲಿ ಮೌನಂ ಸಮ್ಮತಿ ಲಕ್ಷಣಂ ಅಂತ ನಾವು ಕೊನೆಗೆ ಹೇಳ್ತೀವಿ. ಮೌನವಾಗಿದೆ ಅಂತಂದ್ರೆ ಎಲ್ಲವುದನ್ನು ನಾವು ಒಪ್ಕೊಂಡಂತೆ ಆ ರಹಸ್ಯ ಅಲ್ಲಿ ಬರುತ್ತೆ. ಆ ರಹಸ್ಯ ವಿದ್ಯೆಯನ್ನ ಹೇಳುವಾಗ ಈ 64 ವಿಧವಾಗಿರ್ತಕ್ಕಂಥ ರಹಸ್ಯ ಹೇಳ್ತಾರೆ. ಅದರಲ್ಲಿ ಮೌನವಾಗಿದ್ದಾನೆ ಅಂತ ಹೇಳಿದ್ರೆ ಅದು ಎಲ್ಲ ರೀತಿಯಾಗಿಯೂ ಕೂಡ ಅವನು ಅದಕ್ಕೆ ಒಪ್ಕೊಂಡಿದ್ದಾನೆ ಹೇಳ್ತಕ್ಕಂಥ ಅರ್ಥ. ಮೌನಂಚಾಸ್ಮಿ ಗುಹ್ಯಾನ ಜ್ಞಾನಂ ಜ್ಞಾನವತಾಮಹಂ, ಜ್ಞಾನಗಳಲ್ಲಿ ಜ್ಞಾನಿಯ ಸ್ವರೂಪ ತಾನಾಗಿದ್ದೇನೆ. ಯಶಶ್ಚಾಸ್ಮಿ ಸರ್ವಭೂತಾನ ಬೀಜಂ ತಮಹಮರ್ಜುನ. ವೃಕ್ಷಗಳಲ್ಲಿ ಬೀಜ ಸ್ವರೂಪ, ಬೀಜ ಇದ್ರೇನೆ ವೃಕ್ಷ ಆರೋಹವಾಗತಕ್ಕಂಥದ್ದು. ನತಸ್ತಿ ವಿನಾ ಯತ್ವಂ ಯನ್ಮಯಾ ಭೂತಂ ಸಚರಾಚರಂ. ನನ್ನ ಇರುವಿಕೆ ಇಲ್ಲದೆ ಸಕಲ ಭೂಚರ ಚರಾಚರಗಳ ಇರುವಿಕೆಯೇ ಸಾಧ್ಯವೇ ಇಲ್ಲ. ನಾಂತೋಸ್ಮಿ ಮಮ ದಿವ್ಯಾನ ವಿಭೂತೀನಾಂ ಪರಂತಪ ಏಷ ತೋ ಉದ್ದೇಶತಃ ಪ್ರೋಕ್ತಃ ವಿಭೂತೇರ್ವಿಸ್ತರೋ ಮಯ. ಇಲ್ಲಿಯ ತನಕ ನನ್ನ ವಿಭೂತಿಗಳ ಬಗ್ಗೆನೇ ಹೇಳಿದ್ದೇನೆ, ಇನ್ನು ಹೇಳತಕ್ಕಂಥದ್ದು ಬಹಳಷ್ಟಿದೆ. ಹೇಳ್ತಾ ಹೇಳ್ತಾ ಹೋದ್ರೆ ಅದು ಮುಗಿಯತಕ್ಕಂತಹದ್ದೆಲ್ಲ, ಮುಖ್ಯವಾಗಿರತಕ್ಕಂಥ ಪ್ರಮುಖವಾಗಿರತಕ್ಕಂಥ ವಿಷಯವನ್ನಷ್ಟೇ ನಿನಗೆ ನಾನು ಹೇಳಿದ್ದೇನೆ ಅಂತ ಹೇಳಿ ಮುಂದಿನ ಅಧ್ಯಾಯಕ್ಕೆ ಇದು ಬೀಜ.
ಮುಂದಿಂದು ವಿರಾಟ ದರ್ಶನ. ಆ ವಿರಾಟ ಸ್ವರೂಪವನ್ನ ತಿಳ್ಕೊಳ್ಬೇಕು ಅಂತ ಇವನಿಗೆ ಆಸೆ ಆಗ್ಬೇಕಲ್ಲ. ಹಾಗಾಗಿ ತಾನು ಇದೆಲ್ಲ ಸ್ವರೂಪದಲ್ಲಿದ್ದೇನೆ ಅಂದ, ಹಾಗಾಗಿ ನಿನ್ನ ಸ್ವರೂಪವನ್ನು ನನಗೆ ತೋರಿಸುವಂತ ಇವನು ಕೇಳಬೇಕು. ಆ ಕೇಳಬೇಕು ಹೇಳ್ತಕ್ಕಂತಹದನ್ನ ಮೋಟಿವೇಶನ್ ಮಾಡ್ಲಿಕ್ಕೋಸ್ಕರವಾಗಿಯೇ ತನ್ನ ಎಲ್ಲ ವಿರಾಟ್ ಸ್ವರೂಪವನ್ನು ಕೂಡ ಅರ್ಜುನನಿಗೆ ಉಪದೇಶವನ್ನು ಮಾಡ್ತಾನೆ. ಅಥವಾ ಬಹುನೃತೇನ ಕಿಂ ಜ್ಞಾತೇನ ತವಾರ್ಜುನ ವಿಷ್ಟಭ್ಯಾಮಹಂ ಕೃತ್ಸ್ನಂ ಏಕಾಂಶೇನ ಸ್ಥಿತೋ ಜಗತು. ಈ ಹೇಳಿರತಕ್ಕಂಥ ಎಲ್ಲ ವಿಷಯದಲ್ಲಿ ನೀನು ಒಂದು ಅಂಶವನ್ನು ತಿಳ್ಕೊಂಡ್ರೂ ಕೂಡ ನಿನ್ನ ಉದ್ಧಾರ ಆಗೋಗುತ್ತೆ. ಎಷ್ಟೋ ವಿಷಯವನ್ನು ನಾನು ಹೇಳಿದ್ದೀನಿ ಈಗ, ಆ ಎಲ್ಲ ವಿಷಯವನ್ನು ತಿಳ್ಕೊಳ್ಬೇಕು, ಸರ್ವಜ್ಞ ಆಗ್ಬೇಕು ಅಂತಲ್ಲ. ನಾನು ಹೇಳಿರತಕ್ಕಂಥದ್ರಲ್ಲಿ ಒಂದು ವಿಷಯವನ್ನು ನೀನು ಜೀರ್ಣ ಮಾಡ್ಕೊಂಡೆ ಅಂತಂದ್ರು ನಿನ್ನ ಜನ್ಮ ಉದ್ಧಾರವಾಯಿತು ಅಂತ ಹೇಳಿ ಈ ಅಧ್ಯಾಯವನ್ನ ಪರಿಸಮಾಪ್ತಿಯನ್ನು ಮಾಡ್ತಾನೆ. ಓಂ ತತ್ಸದಿತಿ ಶ್ರೀಮದ್ ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಕೃಷ್ಣಾರ್ಜುನ ಸಂವಾದೆ ವಿಭೂತಿಯೋಗೋ ನಾಮ ದಶಮೋಧ್ಯಾಯ.
ಗಣಪತಿ ಶಾರದಾಂಬೆ ಶಂಕರಾಚಾರ್ಯರಿಗೆ ಕಾಲಭೈರವಗೆ ಕಾಳಿಗೆ ದುರ್ಗಿಗೆ ವೀರ ವೀರ ಶೂರ ಹನುಮ ಮಾರುತಿ ಶರಣ.